ಭಾರೀ ವಿವಾದದಿಂದ ಕುತೂಹಲ ಕೆರಳಿಸಿದ್ದ ಚಿತ್ತಾಪುರದ RSS ಪಥಸಂಚಲನ ಇವತ್ತು ಶಾಂತಿಯುತವಾಗಿ ಪೂರ್ಣಗೊಂಡಿದೆ. 300 ಗಣವೇಷಧಾರಿಗಳ ಪರೇಡ್ಗೆ ಪೊಲೀಸರು 7 ಸುತ್ತಿನ ಭದ್ರತೆ ಕೊಟ್ಟಿದ್ದರು. ಈ ಮಧ್ಯೆ RSS ಹಾಗೂ ನಮ್ಮ ನಡುವೆ ಈಗ ಕದನ ಆರಂಭವಾಗಿದೆ ಅಂತ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿರೋದು ಸಂಚಲನಕ್ಕೆ ಕಾರಣವಾಗಿದೆ.
ತಿಂಗಳ ಹಿಂದೆ ಸಚಿವ ಪ್ರಿಯಾಂಕ್ ಖರ್ಗೆ RSS ವಿರುದ್ಧ ಅಬ್ಬರಿಸಿದ್ರು. RSSಗೆ ಅಂಕುಶ ಹಾಕೋ ಬಗ್ಗೆ ಗುಡುಗೋದಕ್ಕೆ ಶುರು ಮಾಡಿದ್ರು. ಹೀಗಾಗಿ ಚಿತ್ತಾಪುರದಲ್ಲೇ ಪಥಸಂಚಲನ ನಡೆಸೋದಕ್ಕೆ RSS ನಿರ್ಧಾರ ಮಾಡಿತ್ತು. ಯಾವಾಗ RSS ಇಂಥದ್ದೊಂದು ನಿರ್ಧಾರ ಮಾಡ್ತೋ ಸರ್ಕಾರ ಅನುಮತಿ ಕಡ್ಡಾಯ ಅನ್ನೋ ಅಸ್ತ್ರ ಬೀಸ್ತು. ಜೊತೆಗೆ ಚಿತ್ತಾಪುರದ ಸ್ಥಳೀಯ ಆಡಳಿತಾಧಿಕಾರಿಗಳು ಕೂಡ ಅನುಮತಿ ನಿರಾಕರಿಸಿದ್ರು. ಹೀಗಾಗಿ ಕೋರ್ಟ್ ಮೆಟ್ಟಿಲೇರಿದ್ದ RSSಗೆ ಷರತ್ತುಬದ್ಧ ಅನುಮತಿ ಸಿಕ್ಕಿತ್ತು. ಹೀಗಾಗಿಯೇ ಇವತ್ತು ಚಿತ್ತಾಪುರದಲ್ಲಿ RSS ಪಥಸಂಚಲನದ ಪತಾಕೆ ಹಾರಿಸಿದ್ದಾರೆ. ಕೋರ್ಟ್ ಸೂಚನೆಯಂತೆಯೇ RSS ಪಥಸಂಚಲನ ನಡೆಸಲಾಯಿತು. ಮಧ್ಯಾಹ್ನ 3:30ಕ್ಕೆ ಶುರುವಾದ ಪಥಸಂಚಲನ ಬಜಾಜ್ ಕಲ್ಯಾಣ ಮಂಟಪದಿಂದ ಸುಮಾರು 1 ಕಿಲೋಮೀಟರ್ ದೂರ ಸಾಗಿ ಬಂತು. ಹೈಕೋರ್ಟ್ ಸೂಚನೆಯಂತೆ 350 ಮಂದಿ ಮಾತ್ರ ಪಾಲ್ಗೊಂಡಿದ್ರು. ಇದರಲ್ಲಿ 300 ಜನ ಗಣವೇಷಧಾರಿಗಳಿದ್ರೆ 50 ಬ್ಯಾಂಡ್ ವಾದಕರು ಭಾಗಿಯಾಗಿದ್ರು. ಪಥಸಂಚಲನ ಸಾಗಿದ ದಾರಿಯುದ್ದಕ್ಕೂ ಜನ ಅದ್ಧೂರಿ ಸ್ವಾಗತ ಕೋರಿದ್ರು. ಈ ವೇಳೆ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ ಅನ್ನೋ ಘೋಷವಾಕ್ಯ ದಶ ದಿಕ್ಕಲ್ಲೂ ಮೊಳಗ್ತಾ ಇತ್ತು. 350 ಜನರ ಪಥಸಂಚಲನಕ್ಕೆ 1000 ಪೊಲೀಸರನ್ನ ನಿಯೋಜಿಸಲಾಗಿತ್ತು. ಜೊತೆಗೆ ಪರೇಡ್ ಸಾಗುವ ದಾರಿಯುದ್ದಕ್ಕೂ ಸಿಸಿಟಿವಿ ಕಣ್ಗಾವಲು ಹಾಕಿದ್ರು. ಪಥಸಂಚಲನಕ್ಕೆ 350 ಜನರಿಗೆ ಮಾತ್ರ ಅವಕಾಶ ನೀಡಿದ್ರಿಂದ ಬೇರೆ ತಾಲೂಕಿನಿಂದ ಬಂದ ಗಣವೇಷಧಾರಿಗಳನ್ನ ತಡೆದ ಪೊಲೀಸರು ವಾಪಸ್ ಕಳಿಸಿದ್ರು. ಜಸ್ಟ್ 45 ನಿಮಿಷದಲ್ಲಿ 1.3 ಕಿಲೋಮೀಟರ್ ದೂರದ ಪಥಸಂಚಲನ ಮುಕ್ತಾಯವಾಯಿತು. ಇನ್ನು RSS ಪಥಸಂಚಲನದ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಸಚಿವ ಪ್ರಿಯಾಂಕ್ ಖರ್ಗೆ, ಇವರ ಪಥಸಂಚಲನಕ್ಕೆ ಅನುಮತಿ ಕೊಟ್ಟಿದ್ದು ನಾವು, ಎಷ್ಟು ಜನ ಭಾಗವಹಿಸಬೇಕು ಅನ್ನೋದನ್ನು ಹೇಳಿದ್ದು ನಾವೇ, ಜೊತೆಗೆ ಯಾವ ರೂಟ್ನಲ್ಲಿ ಹೋಗಬೇಕು ಅನ್ನೋದನ್ನೂ ನಾವೇ ಹೇಳಿದ್ದು. RSS ಹಾಗೂ ನಮ್ಮ ನಡುವೆ ಈಗ ಕದನ ಶುರುವಾಗಿದೆ ಅಂತ ಗುಡುಗಿದ್ರು.
ಪರ್ಮಿಷನ್ ಕೊಟ್ಟಿದ್ ಯಾರು? ನಾವು. ಎಷ್ಟು ಜನ ಇರ್ಬೇಕಂತ ಹೇಳಿದ್ ಯಾರು? ನಾವು. ಯಾವ ರೂಟ್ ಫಾಲೋ ಮಾಡ್ಬೇಕಂತ ಹೇಳಿದ್ ಯಾರು? ನಾವು. ಯಾರ್ಯಾರು ಇರ್ಬೇಕು ಅಲ್ಲಿ ಅಂತ ಹೇಳಿದವ್ರು ಯಾರು? ನಾವು. ಮತ್ತೆ ಇದ್ರ ಗೊಂದಲ ಏನಿದೆ? ನಾವು ಮಾಡಬೇಡಿ ಅಂತ ಎಲ್ಲಿ ಹೇಳಿದೀವಿ? ಅನುಮತಿ ಕೇಳ್ರಪ್ಪ ಅಂತ ಹೇಳಿದೀವಿ.
ಒಟ್ನಲ್ಲಿ ಒಂದು ತಿಂಗಳಿನಿಂದ ನಡೀತಾ ಇದ್ದ ಪಥಸಂಚಲನದ ಹಗ್ಗ ಜಗ್ಗಾಟಕ್ಕೆ ಕೊನೆಗೂ ತೆರೆ ಬಿದ್ದಿದೆ. ಕೋರ್ಟ್ ಅಂಗಳಕ್ಕೆ ಕಾಲಿಟ್ಟಿದ್ದ RSS ನಾಯಕರು ಚಿತ್ತಾಪುರದಲ್ಲಿ ಕೇಸರಿ ಕಹಳೆ ಮೊಳಗಿಸಿದ್ದಾರೆ. ಅರುಣ್ ಕದಂ, News18, Kalaburagi.